ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಧರ್ಮ ಸಂದೇಹ ಪಂಚ ಮಹಾಯಜ್ಞಗಳು ಯಾವುದು ಎಂದು ಕೇಳಿದ್ದಾರೆ. ಅದಕ್ಕೆ ಉತ್ತರ ಆಹುತ, ಹುತ, ಪ್ರಾಹುತ, ಬ್ರಾಹ್ಮ್ಯಾಹುತ, ಪ್ರಾಶಿತ. ಇದು ಪಂಚಮಹಾಯಜ್ಞಗಳು. ಆಹುತ ಎಂದರೆ ಜಪ ಮಾಡುವುದು, ಹುತ ಎಂದರೆ ಅಗ್ನಿಮುಖೇನ ನಾವು ಮಾಡುವ ಹೋಮ ಕಾರ್ಯಗಳು, ಪ್ರಹುತ ಎಂದರೆ ಭೂತಬಲಿ. ಇಲ್ಲಿ ಬಲಿ ಎಂದರೆ ನೀವು ಅಂದುಕೊಂಡದ್ದಲ್ಲ, ಬಲಿ ಎಂದರೆ ಸಮರ್ಪಿಸುವುದು, ಕೊಡುವುದು ಎಂದರ್ಥ. ಭೂತ ಬಲಿ ಎಂದರೆ ನಮ್ಮ ಮೇಲೆ ಆಧಾರ ಪಟ್ಟಿರುವ ಪ್ರಾಣಿ ಪಕ್ಷಿಗಳಿಗೆ, ಜೀವಿಗಳಿಗೆ ಏನಾದರೂ ಕೊಡುವುದು ಎಂದರ್ಥ. ಬ್ರಾಹ್ಮ್ಯಾಹುತ ಅಂದ್ರೆ ಬ್ರಾಹ್ಮಣ ಶ್ರೇಷ್ಠನಿಗೆ, ಮತ್ತೆ ಇಲ್ಲಿ ಕುಲದ ಬಗ್ಗೆ ಅಲ್ಲದೆ ಬ್ರಹ್ಮಜ್ಞಾನವನ್ನು ತಿಳಿದವನಿಗೆ ಮಾಡಬೇಕಾದ ಪೂಜೆ. ಪ್ರಾಶಿತ ಎಂದರೆ ಪಿತೃತರ್ಪಣ ಅಥವಾ ಪಿತೃ ಕಾರ್ಯಗಳು. ಇದು ಮಾನವ ಪ್ರತಿನಿತ್ಯ ಮಾಡಬೇಕಾದ ಪಂಚಮಹಾಯಜ್ಞಗಳು. ಮಾನವರಾಗಿ ಹುಟ್ಟಿದ ನಾವು ಪ್ರತಿನಿತ್ಯ ಪಂಚಮಹಾಯಜ್ಞಗಳು ಮಾಡಬೇಕೆಂದು ಶಾಸ್ತ್ರಗಳು ಹೇಳಿವೆ. ಅರುಣಾಚಲ ಶಿವ.